ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ನಾವು ಇವಾಗ ಟೈಮ್ ಬಂದುಬಿಟ್ಟು ನಾಲ್ಕು ಇಪ್ಪತ್ತೈದು. ಈ ಟೈಮಲ್ಲಿ ಹಡಗಲಿ ಬಸ್ ನಿಲ್ದಾಣ ಲಾಗ್ ಮಾಡ್ತಾ ಇರೋದು. ನೋಡಿ, ಇಲ್ಲಿ ಮುಂದೆ ಒಂದು ಕಾಣಿಸ್ತಾ ಇರೋದು ಬ್ಲೂ ಕಲರ್ ಗಾಡಿ, ಡಬಲ್ ಡೋರ್ ಗಾಡಿ ನೋಡಿ ಇದು. ಹಡಗಲಿ ಗಾಜನೂರು ಅಂತ ನೋಡಿ, ಹಡಗಲಿ ಗಾಜನೂರು ಗಾಡಿ ಇದು. ಬಿ ಎಸ್ ತ್ರೀ ಗಾಡಿ ನೋಡಿ, ರೀಬಾಡಿ ಮಾಡ್ಕೇಸಿ ಇನ್ನು ಪೇಂಟ್ ಮಾಡಿ ಡಬಲ್ ಡೋರ್ ಮಾಡಿದ್ದಾರೆ. ಹಡಗಲಿ ಗಾಜನೂರು ಗ್ರಾಮಾಂತರ ಸಾರಿಗೆ ನೋಡಿ. ನೆಕ್ಸ್ಟ್ ನೋಡಿ, ಇಲ್ಲಿ ಗಾಡಿ ಹಡಗಲಿ ವಿಜಯಪುರ ಗಾಡಿ ನೋಡಿ, ಈಗ ಪಾಯಿಂಟ್ಗೆ ಹಚ್ಚಿದ್ದಾರೆ ಗಾಡಿ. ಹಡಗಲಿ ವಿಜಯಪುರ ವಯ ಬಂದ್ಬಿಟ್ಟು ಹಡಗಲಿ, ಸೊನ್ನ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಕುಷ್ಟಗಿ, ಇಳಕಲ್, ಹುನಗುಂದ, ನಿಡಗುಂದಿ, ವಿಜಯಪುರ ಗಾಡಿ ನೋಡಿ. Huvina Hadagali ವಿಜಯಪುರ, Huvina Hadagali ನೋಡಿ, ಬಿ ಎಸ್ ಸಿಕ್ಸ್ ಗಾಡಿ, ಫ್ರಂಟ್ ಡೋರ್ ಗಾಡಿ ನೋಡಿ. ಹಾಂ, ಬೋರ್ಡ್ ಕಾಣಿಸ್ತದೆ. ಹಾಗಾಗಿ ನೆಕ್ಸ್ಟ್ ಮುಂದೆ ಇಲ್ಲಿ ಒಂದು ಗಾಡಿ ಕಾಣಿಸ್ತದೆ, ಹಡಗಲಿ ಕೊಟ್ಟೂರು ಗಾಡಿ ಇಲ್ಲಿ ಹೋಗ್ತಾ ಇರೋದು. ಹಡಗಲಿ ಕೊಟ್ಟೂರು ನೋಡಿ, ಹಡಗಲಿ, ಒಳಗುಂದಿ, ಇಟಗಿ, ಕೊಟ್ಟೂರು ಗಾಡಿ ನೋಡಿ. ಹಡಗಲಿ ಡಿಪೋ ಇದು ಗಾಡಿ, ಹಡಗಲಿ ಕೊಟ್ಟೂರು ಗಾಡಿ ನೋಡಿ, ಇಲ್ಲಿ ಕಾಣಿಸ್ತಾರೆ ಗಾಡಿ. ಬಿ ಎಸ್ ತ್ರೀ ಗಾಡಿ ಫ್ರೆಂಡ್ಸ್ ಗಾಡಿ ಇದು, ಹಡಗಲಿ ಕೊಟ್ಟೂರು. ಫಸ್ಟ್ ನೋಡಿ, ಇಲ್ಲೊಂದು ರಾಜಹಂಸ ಗಾಡಿ ಇದೆ, ಹಡಗಲಿ ಹರಪನಹಳ್ಳಿ ನಾನ್ ಸ್ಟಾಪ್ ಗಾಡಿ ನೋಡಿ. ಇದು ರಾಜಹಂಸ ಗಾಡಿ, ಹಡಗಲಿ ಡಿಪೋ ಒಂದು ಅಪಡ ಆಗುತ್ತೆ ಫ್ರೆಂಡ್ಸ್. ಹಡಗಲಿ ಹರಪನಹಳ್ಳಿ ನಾನ್ ಸ್ಟಾಪ್ ಗಾಡಿ ನೋಡಿ, ಇಲ್ಲಿ ಕಾಣಿಸ್ತಾರೆ ಬಿ ಎಸ್ ತ್ರೀ ಗಾಡಿ, ರಾಜಹಂಸ ಗಾಡಿ, ಹಡಗಲಿ ಹರಪನಹಳ್ಳಿ ನಾನ್ ಸ್ಟಾಪ್ ಗಾಡಿ ನೋಡಿ. ನೋಡಿ ಫ್ರೆಂಡ್ಸ್, ಇದು ಹೊಸ bus stand, ಇನ್ನೂ ಓಪನಿಂಗ್ ಆಗಿಲ್ಲ, ಇನ್ನೂ ಕಟ್ಟೋದ್ರಾಗೆ ಇದ್ದಾರೆ. ಇನ್ನೂ ಪಾಯಿಂಟ್ ಪ್ಲಾಟ್ಫಾರ್ಮ್ ಹಾಕಿಲ್ಲ, ಏನೂ ಹಾಕಿಲ್ಲ. ಇನ್ನೂ ಈಗ ಒಂದು ಸಿಕ್ಸ್ ಮಂತಿಂದ ಇನ್ನೂ ವರ್ಕ್ ನಡೆದೇ ಇದೆ, ಸಣ್ಣ ಪುಟ್ಟ ಸಣ್ಣ ಪುಟ್ಟ. ಯಾವಾಗ ಇದು ಓಪ್ನಿಂಗ್ ಇಡ್ತಾರೆ ಗೊತ್ತಿಲ್ಲ, ಇನ್ನೂ ಸ್ವಲ್ಪ ಸ್ವಲ್ಪ ಪೆಂಡಿಂಗ್ ಇದೆ. ಆ ಕೆಲಸ ಮುಗೀತಂದ್ರೆ ಎಲ್ಲ ಕ್ಲೀನ್ ಕ್ಲೀನ್ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಹಡಗಲಿ ತುಂಬಿನಕೆರೆ ನೋಡಿ, Hadagali depot B S three ಗಾಡಿ, ಹಡಗಲಿ ತುಂಬಿನಕೆರೆ ಇಲ್ಲಿ ಕಾಣಿಸ್ತಾ ಇರೋದು ನೋಡಿ, ಹಡಗಲಿ ತುಂಬಿನಕೆರೆ ನೋಡಿ. ಇದು ಇದು ಒಂದು ವಾಯುವ್ಯ ಗಾಡಿ ಬಂದಿದೆ, ಮೋಸ್ಟ್ಲಿ ಇದು ಯಾವ ಡಿಪೋ ಅಂತ ನೋಡೋಣ. ಹೊಸಪೇಟೆ ಬ್ಯಾಡಗಿ ಗಾಡಿ ನೋಡಿ, ಬಂದಿರೋ ಗಾಡಿ ಹೊಸಪೇಟೆ ಬ್ಯಾಡಗಿ, ಹೊಸಪೇಟೆ ಹಗರಿಬೊಮ್ಮನಹಳ್ಳಿ, Huvina Hadagali, ಮೈಲಾರ, ಗುತ್ ಗುತ್ತಲ್ಲು, ರಾಣೆಬೆನ್ನೂರು, ಬ್ಯಾಡಗಿ ಗಾಡಿ ನೋಡಿ. ಹೊಸಪೇಟೆ ಬ್ಯಾಡಗಿ ಗಾಡಿ ಜಸ್ಟ್ ಬಂದಿರೋ ಗಾಡಿ ಇದು. ನೋಡಿ, ಇಲ್ಲಿ ಬಂದಿರೋ ಹೊಸಪೇಟೆ ಬ್ಯಾಡಗಿ ವಯಾ ಹಗರಿಬೊಮ್ಮನಹಳ್ಳಿ, Huvina Hadagali, ಮೈಲಾರ, ಗುತ್ತಲ್ಲು, ರಾಣೆಬೆನ್ನೂರು, ರಾ ಬ್ಯಾಡಗಿ ಡಿಪೋ ನೋಡಿ, ಬಿ ಎಸ್ ತ್ರೀ ಗಾಡಿ, ಕೆ ಎಮ್ ಎಸ್ ಬಾಡಿ ಬಿಲ್ಡಿ ಗಾಡಿ. ಇಲ್ಲೊಂದು Huvina Hadagali ಡಿಪೋ ಒಂದು ಗಾಡಿ ಗ್ರಾಮಾಂತರ ಸಾರಿಗೆ ಇದೆ. Huvina Hadagali ಅಯ್ಯನಹಳ್ಳಿ ಅಂತೇಳಿ ನೋಡಿ, ಗ್ರಾಮಾಂತರ ಸಾರಿಗೆ ಇದೆ, ಬಿ ಎಸ್ ತ್ರೀ ಗಾಡಿ ನೋಡಿ. ಇದು ಫಸ್ಟು ಹರಪನಹಳ್ಳಿ ಡಿಪೋ ಗಾಡಿ ಫ್ರೆಂಡ್ಸ್, ಆಮೇಲೆ ಇವಾಗ ಹಡಗಲಿ ಡಿಪೋಗೆ ಟ್ರಾನ್ಸ್ಫರ್ ಆಗಿದೆ. Huvina Hadagali ಟು ಅಯ್ಯನಹಳ್ಳಿ ಹಡಗಲಿ ಡಿಪೋ ನೋಡಿ, ಇಲ್ಲಿ ಕಾಣಿಸ್ತಾರೆ ಗಾಡಿ. ಆಮೇಲೆ ಇಲ್ಲಿ ಮುಂದೆ ಇರೋ ಗಾಡಿ ಬಂದ್ಬಿಟ್ಟು ಇದೊಂದು ಬಿ ಎಸ್ ತ್ರೀ ಗಾಡಿ ನೋಡಿ, ಹಡಗಲಿ ಡಿಪೋ ಇದನ್ನು. ಇಲ್ಲಿರೋ ಗಾಡಿ ಬೋರ್ಡ್ ಇಲ್ಲ, ವಿತೌಟ್ ಬೋರ್ಡಲ್ಲಿ ನಿಲ್ಲಿಸಿದ್ದಾರೆ. ಡಬಲ್ ಡೋರ್ ಮಾಡಿದ್ದಾರೆ, ಸಿಂಗಲ್ ಡೋರ್ ಗಾಡಿ ಇದೆ, ಡಬಲ್ ಡೋರ್ ಮಾಡಿದ್ದಾರೆ.
ನೋಡಿ ಇಲ್ಲಿ ಈ ಗಾಡಿ ವಿಜಯಪುರ ಗಾಡಿ, ಅದು ಕೊಟ್ಟೂರು ಗಾಡಿ ನೋಡಿ ಅಲ್ಲಿರೋದು. ಇದು ಹೊಸಪೇಟೆ ವಿಜಯಪುರ, ಹಡಗಲಿ ಹೊಸಪೇಟೆ ವಿಜಯಪುರ ಗಾಡಿ. ಇಲ್ಲಿರೋ ಗಾಡಿ ಹಡಗಲಿ ಕೊಟ್ಟೂರು ಗಾಡಿ ಅಲ್ಲಿ ಮುಂದೆ ಕಾಣಿಸ್ತಾ ಇರೋದು. ಅದಾಗಿ ಈ ಕಡೆ ನೋಡಿ ಇಲ್ಲೊಂದು ಗ್ರಾಮಾಂತರ ಸಾರಿಗೆ ಐತಿ, ಹಡಗಲಿ ಹರಳಹಳ್ಳಿ ಅಂತ ನೋಡಿ ಇಲ್ಲಿ ಕಾಣಿಸ್ತಾ ಮುಂದೆ ಕಾಣಿಸ್ತಾ ಟಾಟಾ ಗಾಡಿ ಇದು. ಇಲ್ಲಿರೋದು ಹಡಗಲಿ ಹರ ಹರಳಹಳ್ಳಿ ಅಂತ, ಹಿರೇ ಹಡಗಲಿ ವಾಯ. ಇಲ್ಲಿರೋದು ಹಡಗಲಿ ಡಿಪೋ ನೋಡಿ, ಬಿ ಎಸ್ ತ್ರೀ ಗಾಡಿ. ಈ ಟೈಮಲ್ಲೆಲ್ಲ ಆಲ್ಮೋಸ್ಟ್ ಗ್ರಾಮಾಂತರ ಸಾರಿಗೆನ ಬಸ್ ಆದರೆ ವಿತೌಟ್ ಬೋರ್ಡಲ್ಲೇ ನಿಲ್ಲಿಸಿರ್ತಾರೆ, ಹಾಗಾಗಿ ಯಾವ ಬೋರ್ಡನ್ನು ಇರಲ್ಲ ನೋಡಿ. ಇಲ್ಲಿರೋ ಗಾಡಿ ಇದು, ಇದು ಬಿ ಎಸ್ ತ್ರೀ ಗಾಡಿನೇ. ಹಡಗಲಿ ಹಂಪಸಾಗರ ಅಂತ ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತದೆ ಹಡಗಲಿ ಹಂಪಸಾಗರ ನೋಡಿ. ಇಲ್ಲಿ ಹಡಗಲಿ ಗದಗ ನಾನ್ ಸ್ಟಾಪ್ ಗಾಡಿ ಬಂದಿದೆ ನೋಡಿ. ನೋಡಿ ಪುಟ್ಟರಾಜ ಗವಾಯಿ ಎಕ್ಸ್ಪ್ರೆಸ್ಸು ಹಡಗಲಿ ಗದಗ ವಾಯ ಮುಂಡ್ರಿಗಿ ನೋಡಿ, ಇಲ್ಲಿ ಹೋಗ್ತಾರೆ ನಾನ್ ಸ್ಟಾಪ್ ಗಾಡಿ ಹಡಗಲಿ ಮುಂಡ್ರಿಗಿ. ಇಲ್ಲಿರೋ ಗಾಡಿ ನೋಡಿ ಬೋರ್ಡೇ ಇಲ್ಲ, ವಿತೌಟ್ ಬೋರ್ಡಲ್ಲಿ ನಿಲ್ಸಿದ್ದಾರೆ ನೋಡಿ. ಕಾಣಿಸ್ತದೆ ಗಾಡಿ, ಗ್ಲಾಸ್ ಒಡೆದೋಗಿದೆ ಇವಾಗ ಜಸ್ಟ್ ನೋಡಿ ಬಿದ್ದು ಆ ಥರ ಗಾಡಿ ಇದೆ. ಎಲ್ಲ ಮೇಂಟೆನೆನ್ಸ್ ಇಲ್ಲ ಫ್ರೆಂಡ್ಸ್ ಗಾಡಿ, ಎಲ್ಲ ಗ್ಲಾಸು ತೆಗೆದು ಬಿಟ್ಟಿದ್ದಾರೆ, ಒಂದೆಲ್ಲ ಬಿಚ್ಚಿ ಇಲ್ಲಿ ಬಿದ್ದಿದೆ ನೋಡಿ. ನೋಡಿ ಈ ಕಡೆ ಒಂದು ಇಲ್ಲೇ ಒಂದು ಇದೆ, ಇದು ಗ್ರಾಮಾಂತರ ಸಾರಿಗೆ, ಇದು ಹಡಗಲಿ ಡಿಪೋನೇ, ಬಟ್ ಇದಕ್ಕೂ ಬೋರ್ಡ್ ಇಲ್ಲ, ವಿತೌಟ್ ಬೋರ್ಡಲ್ಲೇ ನಿಂತಿರೋದೆಲ್ಲ ಗ್ರಾಮಾಂತರ ಸಾರಿಗೆ ನೋಡಿ. ಇಲ್ಲೊಂದು ಗಾಡಿ ಇದೆ, ಇದು ಬಂದ್ಬಿಟ್ಟು ಹಡಗಲಿ ಉಗ್ಲೂರು ಅಂತ ನೋಡಿ ಇಲ್ಲಿ ಕಾಣಿಸ್ತಾರೆ, ಹಡಗಲಿ ಉಗ್ಲೂರು ಗ್ರಾಮಾಂತರ ಸಾರಿಗೆ ನೋಡಿ. ಇದು ರಾಜಹಂಸ ಗಾಡಿ, ಹರಪನಹಳ್ಳಿ ಡಿಪೋ ಇಂದ ಆಪರೇಟ್ ಆಗುತ್ತೆ, ಹರಪನಹಳ್ಳಿ ಡಿಪೋ ಇಂದ ಆಪರೇಟ್ ಆಗುತ್ತೆ ಗಾಡಿ ಇದು. ಹರಪನಹಳ್ಳಿ ಹಡಗಲಿ ಗಾಡಿ ನೋಡಿ ಇದು. ಆಮೇಲೆ ಅಲ್ಲಿಂದ ಮತ್ತೆ ವಾಪಸ್ ರಿಟರ್ನ್ ಹರಪನಹಳ್ಳಿಗೆ ಹೋಗಿ ರಿಟರ್ನ್ ಬಂದು ಮತ್ತೆ ಹಡಗಲಿ ಬೆಂಗಳೂರು ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು. ಹಡಗಲಿ ಬೆಂಗಳೂರು ಗಾಡಿ ಇದು ಹರಪನಹಳ್ಳಿ ಡಿಪೋ ನೋಡಿ. ಸೆಂಟ್ರಲ್ಲಿ ಒಂದು ಎರಡು ಟ್ರಿಪ್ಪು ಹರಪನಹಳ್ಳಿ ಆಗ ಹಡಗಲಿ ಗ್ರಾಮಾಂತರ ಸಾರಿಗೆ ಟ್ರಿಪ್ ಮಾಡುತ್ತೆ ನೋಡಿ ರಾಜಹಂಸ ಗಾಡಿ, ಹರಪನಹಳ್ಳಿ ಡಿಪೋ ನೋಡಿ. ಈಗ ಬಂದಿದೆ ಗಾಡಿ ಬಳ್ಳಾರಿ ಮುಂಡ್ರಿಗಿ ಗಾಡಿ ನೋಡಿ ಇದು. ಬಳ್ಳಾರಿ ಹೊಸಪೇಟೆ ಹಡಗಲಿ ಮುಂಡ್ರಿಗಿ ಗಾಡಿ. ವಯ ಬಂದ್ಬಿಟ್ಟು ಬಳ್ಳಾರಿ ತೋರಣಗಲ್ಲು ಹೊಸಪೇಟೆ ಹಗರಿಬೊಮ್ಮನಹಳ್ಳಿ ಸೊನ್ನ ಹಡಗಲಿ ಮೋರೆಗೆರೆ ಮೂಡು ಮುಂಡ್ರಿಗಿ ಗಾಡಿ ನೋಡಿ. ಹಾಂ, ಹಡಗಲಿ ಡಿಪೋ ಒಂದು ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. ಬಳ್ಳಾರಿ ಮುಂಡ್ರಿಗಿ ಗಾಡಿ ಜಸ್ಟ್ ಈಗ ಬಂದಿರೋ ಗಾಡಿ ಇದು, ಬಿ ಎಸ್ ತ್ರೀ ಗಾಡಿ ನೋಡಿ, ಬಳ್ಳಾರಿ ಮುಂಡ್ರಿಗಿ Huvina Hadagali ಡಿಪೋ ನೋಡಿ. ಅದಾಗಿಂದ ಆ ಕಡೆ ಈಗ ಆಲ್ರೆಡಿ ಹೋಗ್ತಾ ಇದೆ ಗಾಡಿ, ಹಡಗಲಿ ತುಂಬಿನಕೆರೆ ಅಂತೇಳಿ ಗ್ರಾಮಾಂತರ ಸಾರಿಗೆ ಅದು ಮೂವ್ ಆಗ್ತಾರೆ ಗಾಡಿ. ಪಕ್ಕದಲ್ಲಿರೋದು ಹೊಸಪೇಟೆ ಬ್ಯಾಡಗಿ ಗಾಡಿ ನೋಡಿ. ನೋಡಿ ರಾಣೆಬೆನ್ನೂರು ಗಂಗಾವತಿ ಗಾಡಿ, ರಾಣೆಬೆನ್ನೂರು ಗಂಗಾವತಿ ವಯಾ ಗುತ್ತಲ್ ಮೈಲಾರ ಹಡಗಲಿ ಮುಂಡ್ರಿಗಿ ಹಳವಂಡಿ ಕೊಪ್ಪಳ ಗಾಡಿ ನೋಡಿ. ರಾಣೆಬೆನ್ನೂರು ಗಂಗಾವತಿ, ಗಂಗಾವತಿ ಡಿಪೋ ಇಂದ ಆಪರೇಟ್ ಆಗ್ತದೆ ಗಾಡಿ ಇದು, ಬಿ ಎಸ್ ತ್ರೀ ಗಾಡಿ ನೋಡಿ. ಕೊಪ್ಪಳ ವಿಭಾಗ ಗಂಗಾವತಿ ಡಿಪೋ, ರಾಣೆಬೆನ್ನೂರು ಗಂಗಾವತಿ, ಗುತ್ತಲ್ ಮೈಲಾರ ಹಡಗಲಿ ಮುಂಡ್ರಿಗಿ ಹಳವಂಡಿ ಕೊಪ್ಪಳ ಗಾಡಿ ನೋಡಿ. ಆಮೇಲೆ ಅದು ಪಕ್ಕದಲ್ಲಿ ಇದೆ ಬಳ್ಳಾರಿ ಮುಂಡ್ರಿಗಿ ಗಾಡಿ ಹೋಗ್ತಾ ಇದೆ ನೋಡಿ ಗಾಡಿ ಇವಾಗ ಆಲ್ರೆಡಿ. ಬಳ್ಳಾರಿ ಮುಂಡ್ರಿಗಿ ವಯಾ ತೋರಣಗಲ್ಲು ಹೊಸಪೇಟೆ ಹಗರಿಬೊಮ್ಮನಹಳ್ಳಿ ಸೊನ್ನ ಹಡಗಲಿ ಮೋರಗೆರೆ ಮುಂಡ್ರಿಗಿ ಗಾಡಿ ನೋಡಿ ಹೋಗ್ತಾರೆ ಗಾಡಿ. ಆಮೇಲೆ ಈ ಕಡೆನೂ ಬಿಜಾಪುರ ಗಾಡಿನೂ ಹೋಗ್ತಾ ಇದೆ. ಹಡಗಲಿ ಬಿಜಾಪುರ ಗಾಡಿ ನೋಡಿ ಮೂವ್ ಆಗ್ತಾರೆ ಗಾಡಿ ಈಗ ಆಲ್ರೆಡಿ. ಹಡಗಲಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಕುಷ್ಟಗಿ, ಇಳಕಲ್ಲು, ನಿಡಗುಂದಿ, ವಿಜಯಪುರ ಗಾಡಿ ನೋಡಿ ಅಲ್ಲಿ ಹೋಗ್ತಾರೆ ಗಾಡಿ. ಬಿ ಎಸ್ ಸಿಕ್ಸ್ ಗಾಡಿ ನೋಡಿ. ನೋಡಿ ಇಲ್ಲಿರೋ ಗಾಡಿ ಬಿಟ್ಟು ಹಡಗಲಿ ಗೋವಿಂದಪುರ ತಾಂಡ ನೋಡಿ, ಇದು ಬಿ ಎಸ್ ತ್ರೀ ಗಾಡಿ. ಹಡಗಲಿ ಗೋವಿಂದಪುರ ತಾಂಡ, ಹಡಗಲಿ ನಂದಿಹಳ್ಳಿ ಸೋಗಿ ಗೋವಿಂದಪುರ ನೋಡಿ, ಗೋವಿಂದಪುರ ತಾಂಡ ಬಿ ಎಸ್ ತ್ರೀ ಗಾಡಿ ನೋಡಿ ಪಕ್ಕದಲ್ಲಿರೋ ಗಾಡಿ. ಆಮೇಲೆ ಮತ್ತೊಂದು ಗಾಡಿ ಬರ್ತಾ ಇದೆ ಇವಾಗ ನೋಡಿ. ಇಲ್ಲೊಂದು ಗಾಡಿ ಬಂದ್ಬಿಟ್ಟು ಮುಂಡ್ರಿಗಿ ಹಡಗಲಿ ನಾನ್ ಸ್ಟಾಪ್ ಗಾಡಿ ನೋಡಿ, ಇದು ಬಿ ಎಸ್ ಸಿಕ್ಸ್ ಗಾಡಿ ಬಂದಿರೋ ಜಸ್ಟ್ ಈಗ. ಮುಂಡ್ರಿಗಿ ಹಡಗಲಿ ನಾನ್ ಸ್ಟಾಪ್ ಗಾಡಿ ನೋಡಿ ಇಲ್ಲಿ ಬಂದಿರೋ ಗಾಡಿ ಬಿ ಎಸ್ ಸಿಕ್ಸ್ ಗಾಡಿ ಹಡಗಲಿ ಡಿಪೋ ಆಪಡಾಗ್ತಕ್ಕಂಥ. ಎಷ್ಟು ನೋಡಿ ಇಲ್ಲೊಂದು ಗಾಡಿ ಬಂದ್ಬಿಟ್ಟು ಹಡಗಲಿ ಬನ್ನಿಕಲ್ಲು ಗದ್ದಿಕೆರೆ ನೋಡಿ ಗಾಡಿ. ಹಡಗಲಿ ವಯ ನಂದೀಪುರ ಗೋಡೇನಹಳ್ಳಿ ನೋಡಿ. ಹಡಗಲಿ ಬನ್ನಿಕಲ್ಲು ಗದ್ದೆನಿ ಗದ್ದಿಕೇರಿ ವಯ ಬಂದ್ಬಿಟ್ಟು ನಂದೀಪುರ ಕೋಡೇನಹಳ್ಳಿ ನೋಡಿ ಜಸ್ಟ್ ಈಗ ಬಂದಿರೋ ಗಾಡಿ ಇದು. ನೆಕ್ಸ್ಟ್ ನೋಡಿ ಅಲ್ಲಿ ಎರಡು ಗಾಡಿ ಬರ್ತಾ ಇದೆ ಗಾಡಿ. ಒಂದು ಗಾಡಿ ಹಡಗಲಿ ಬನ್ನಿಮಟ್ಟಿ ಅಂತೇಳಿ ಗ್ರಾಮಾಂತರ ಸಾರಿಗೆ ಹಡಗಲಿ ಬನ್ನಿಮಟ್ಟಿ ಗಾಡಿ ವಯ ಕಾಂತನೂರು ಅರಳಿ ನೋಡಿ. ಆಮೇಲೆ ಇನ್ನೊಂದು ಮತ್ತೊಂದು ಗಾಡಿ ಬರ್ತಾ ಇದೆ ಇಲ್ಲಿ. ಇದು ಉಂಟು ಹಡಗಲಿ ಕೊಟ್ಟೂರು ಗಾಡಿ ನೋಡಿ ಇಲ್ಲಿ ಬರ್ತಾರೆ ನೋಡಿ, ಇಲ್ಲಿ ಬರ್ತಾರೆ ಹಡಗಲಿ ಕೊಟ್ಟೂರು ವಯ ಬಂದು ಸೋಗಿ ಇಟಗಿ ಆಲ್ಬನ್ನೂರು ನೋಡಿ ಇಲ್ಲಿ ಬರ್ತಾರೆ ಗಾಡಿ. ಮತ್ತೊಂದು ಗಾಡಿ ಬರ್ತಾರೆ ಇಲ್ಲಿ ಈ ಬಿ ಎಸ್ ತ್ರೀ ಗಾಡಿ, ಇದನ್ನು ಹಡಗಲಿ ಡಿಪೋ ಗಾಡಿ, ಹತ್ಮಳ್ಳಿಯಿಂದ ಟ್ರಾ ಟ್ರಾನ್ಸ್ಫರ್ ಆಗೋ ಗಾಡಿ ಬಂದಿದ್ದು. ಹಡಗಲಿ ಹಗರಿಬೊಮ್ಮನಹಳ್ಳಿ ನೋಡಿ ಗಾಡಿ ಬರ್ತಾರೆ ಜಸ್ಟ್ ಈಗ ಬಂದಿರೋದು ಹಡಗಲಿ ಹಗರಿಬೊಮ್ಮನಹಳ್ಳಿ. ಫಸ್ಟ್ ನೋಡಿ ಇಲ್ಲಿ ಬಂದಿರೋ ಗಾಡಿ ಕಲಬುರಗಿ ಹಡಗಲಿ ಗಾಡಿ ಬಂದಿರೋ ಜಸ್ಟ್ ಈಗ. ಕಲಬುರಗಿ, ಜೇವರ್ಗಿ, ಶಾಪೂರ್, ಸುರ್ಪುರ್, ಸುರ್ಪುರ್, ಲಿಂಗಸೂರು, ಮಸ್ಕಿ, ಸಿಂಧನೂರು, ಗಂಗಾವತಿ, ಸೊನ್ನ, huvina hadagali ಗಾಡಿ ನೋಡಿ, ಹಡಗಲಿ ಡಿಪೋ ಗಾಡಿ ನೋಡಿ. ಇಲ್ಲಿ ಹೋಗ್ತಾರೆ ಗಾಡಿ ಬಂದು ನಾನ್ ಸ್ಟಾಪ್ ಗಾಡಿ ಇದು. ಫಸ್ಟ್ ನೋಡಿ ಇಲ್ಲೊಂದು ರಾಜಹಂಸ ಗಾಡಿ ಬರ್ತಾ ಇದೆ. ಇದು ಗಾಡಿ ಬಂದ್ಬಿಟ್ಟು ಹಡಗಲಿ ಡಿಪೋ ನೋಡಿ, ಹಡಗಲಿ ಹರಪನಹಳ್ಳಿ ಗಾಡಿ. ಹಡಗಲಿ ಡಿಪೋಯಿಂದ ಆಪರೇಟ್ ಆಗ್ತದೆ ಗಾಡಿ ಇದು. ಹಡಗಲಿ ಹರಪನಹಳ್ಳಿ ನೋಡಿ, ಕೂಡ್ಲಿಗಿ ಡಿಪೋಯಿಂದ ಟ್ರಾನ್ಸ್ಫರ್ ಆಗಿದೆ ಗಾಡಿ ಇದು. ನೆಕ್ಸ್ಟ್ ಇಲ್ಲಿ ಮುಂದೆ ನೋಡಿ ಕಲಬುರಗಿ ಹೊಸಪೇಟೆ ಹಡಗಲಿ ಜಸ್ಟ್ ಬಂದಿರೋ ಗಾಡಿ ಇದು. ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರು, ಮಸ್ಕಿ, ಸಿಂಧನೂರು, ಸಿರುಗುಪ್ಪ, ಸಾರಿ ಸಿರುಗುಪ್ಪ ಅಲ್ಲ ಗಂಗಾವತಿ, ಹೊಸಪೇಟೆ ಹಡಗಲಿ ಗಾಡಿ ನೋಡಿ ಇಲ್ಲಿರೋ ಗಾಡಿ. ಆಮೇಲೆ ನೆಕ್ಸ್ಟ್ ಈಗ ಬಂದಿರೋದು ಎಕ್ಸ್ ರಾಜಹಂಸ ಗಾಡಿ ಅದು ಹೋಗ್ತಾ ಇರೋದು. ಅದಾಗಿ ಇಲ್ಲಿ ಬಂದಿರೋ ಗಾಡಿ ಹಡಗಲಿ ಹಂಪನಾಯಕನಹಳ್ಳಿ ನೋಡಿ ಗಾಡಿ ಇಲ್ಲಿ ಹಂಪನಾಯಕನಹಳ್ಳಿ. ಫಸ್ಟ್ ನೋಡಿ ಗಾಡಿ ಬಂದು ಕೊಪ್ಪಳ ಹರಿಹರ ದಾವಣಗೆರೆ ಗಾಡಿ ನೋಡಿ. ಹೂವಿನಹಡಗಲಿ ಡಿಪೋಯಿಂದ ಆಪರೇಟ್ ಆಗುತ್ತೆ. ಕೊಪ್ಪಳ, ಮುಂಡ್ರಿಗಿ, ಹೂವಿನಹಡಗಲಿ, ಹರಪನಹಳ್ಳಿ, ಹರಿಹರ, ದಾವಣಗೆರೆ ಗಾಡಿ ನೋಡಿ ಇಲ್ಲಿ ಬಂದಿರೋ ಗಾಡಿ ಜಸ್ಟ್ huvina hadagali ಡಿಪೋ ಕೊಪ್ಪಳ ದಾವಣಗೆರೆ ಗಾಡಿ.
ಫ್ರೆಂಡ್ಸ್, ಅದಾಗಿ ನಿಲ್ಲಂದು ಬಂದಿರೋ ಗಾಡಿ ಇದು ಬಂದ್ಬಿಟ್ಟು ನೋಡಿ, ಕೂಡ್ಲಿಗಿ ಡಿಪೋ ಅಂತ ಟ್ರಾನ್ಸ್ಫರ್ ಆಗಿದೆ ಹಡಗಲಿ ಡಿಪೋಕ. ಇವಾಗ ಹಡಗಲಿಯಿಂದ ಹೊಸಪೇಟೆ ಹೋಗ್ತಿದೆ ನೋಡಿ ಗಾಡಿಯಲ್ಲಿ ಬಂದಿರೋ ಗಾಡಿ. ಇದು ಎಕ್ಸ್ ಸುವಾಸ್ ಗಾಡಿ ಫ್ರೆಂಡ್ಸ್ ಗಾಡಿ. ಈಗ ನಾನು ನಾರ್ಮಲ್ ಗಾಡಿಯಾಗಿ ಓಡಿಸ್ತಾ ಇದ್ದಾರೆ. ಬೋರ್ಡ್ ತೆಗೆದು ನೋಡಿ, ಈಗ ಹರಪನಹಳ್ಳಿ ಹಡಗಲಿ ನಾರ್ಮಲ್ ರೂಟ್ ಗಾಡಿ ಇದು. ಇವಾಗ ತೆಗೆದು ಬೇರೆ ಹೊಸಪೇಟೆಗೆ ಹೋಗ್ತಾ ಇದೆ ನೋಡಿ ಗಾಡಿ. ಹೊಸ ಹಡಗಲಿ ಹಗರಿಬೊಮ್ಮನಹಳ್ಳಿ ಹೊಸಪೇಟೆ ಗಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋ ಅಂತ ವಿಡಿಯೋ ಮುಗಿಸೋದು. Thank you so much.